ಅಷ್ಟು ದೊಡ್ಡ ವ್ಯಕ್ತಿಗೆ ನಾನು ಮಾಡಿರೋ ಒಂದು ಪೇಟ, ಅದು ನನ್ನ ಕೃಷ್ಣನ ಸನ್ನಿಧಿನಲ್ಲಿ ತಲುಪುತ್ತೆ ಅಂತ ಅಂದಾಗ ತುಂಬಾ ಸಂತೋಷ ಆಯ್ತು. ಆದ್ರೆ ಅದು ಇಷ್ಟು ದೊಡ್ಡ ಸುದ್ದಿ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಾನೊಂದು ಕೆಲಸನ ನಾನು ಮಾಡ್ಕೊಟ್ಟೆ, ಆದ್ರೆ ಅದು ಇಷ್ಟು ಜನರ ಪ್ರೀತಿಗೆ ಇಷ್ಟ ಆಗುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಅದು ಅವರು ಕೊನೆವರೆಗೂ ಪೇಟ ತೆಗಿದಲೆ ತಲೆ ಮೇಲೆ ಇಟ್ಕೊಂಡು ಅಲ್ಲಿ ಮಠದವ್ರು ಕೂಡ ಎಲ್ಲಾರು ಹೇಳಿದ್ರು, ಪೇಟದ್ದೇ ಸುದ್ದಿ ನಡೀತಾ ಇದೆ ಇಲ್ಲೆಲ್ಲ, ಉಡುಪಿನಲ್ಲಾಗ್ಲಿ ಮಠದಲ್ಲಾಗ್ಲಿ ಅದೇ ಅದ್ದೂರಿಯಾಗಿತ್ತು ಅಂತ ಅಂದ್ಬಿಟ್ಟು ನಡೀತಾ ಇದೆ. ಎಲ್ಲರಿಗೂ ವೈಯಕ್ತಿಕವಾಗಿ ಎಲ್ಲರಿಗೂ ಇಷ್ಟ ಆಗಿದೆ ಅದು ಅಂತೆಲ್ಲ ಹೇಳಿದ್ರು. ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನಗೆ. ಈ ನನ್ನ ಒಂದು ಕಲೆನ, ನಾನು ಮಾಡಿರೋ ಒಂದು ಕೆಲಸನ ಪ್ರತಿಯೊಬ್ರು ತುಂಬಾ ಪ್ರೀತಿಯಿಂದ ಒಪ್ಕೊಂಡು ಪ್ರೀತಿಯಿಂದ ಅದನ್ನ ಮೆಚ್ಚುಗೆ ತೋರಿಸ್ತಾ ಇದ್ದಾರೆ. ನನಗೆ ಎಲ್ಲ ಕಡೆಯಿಂದನೂ ಕರೆಗಳು ಬರ್ತಾ ಇದೆ, ಭಾರತಾದ್ಯಂತ ಕರೆಗಳು ಬರ್ತಾ ಇದೆ ನನಗೆ. ಉಡುಪಿ ಆ ಕಡೆಯಿಂದ ಆಗ್ಲಿ, ಮತ್ತೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಿಂದನೂ ನನಗೆ ಕರೆ ಬಂದಿದೆ. ಆಮೇಲೆ ಕರ್ನಾಟಕದ ಹೊರಗಡೆಯಿಂದ ಕೂಡ ಕರೆ ಬಂದಿದೆ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ನನ್ನ ಒಂದು ಕಲೆನ ಎಲ್ಲರೂ ಒಪ್ಕೊಂಡು ಮೆಚ್ಚುಗೆ ಇರೋದಕ್ಕೆ ನಮ್ಗೆ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದ. ನನಗೆ ತುಂಬ ಹೃದಯ ಧನ್ಯವಾದಗಳು ನನಗೆ.
ఇట్లా సైడ్ సైడ్. ఇట్లా అంతా వెనకే చూస్తాం. Smile please. అదే చూడలే ఇంకా.
ಶ್ರೀಕೃಷ್ಣನ ಕೃಪೆ ಸದಾಕಾಲ ಇವ್ರ ಜೊತೆ ಇರಲಿ ಅಂತ ನಮ್ಮ ಎಲ್ಲರ ಇದರಿಂದ.